ಧಗಧಗಿಸೋ ಬಿಸಿಲು, ಪದೇ ಪದೇ ಒಣಗ್ತಿರೋ ಬಾಯಿ, ಇಂಥ ಹೊತ್ತಲ್ಲಿ ಒಂದು ಬಾಟಲ್ ತಣ್ಣನೆ ನೀರು ಕುಡಿದ್ರೆ ಸಾಕು ಅಂತ ಅನ್ಸುತ್ತೆ. ಆದ್ರೆ ಬಾಟಲ್ನಲ್ಲಿರೋ ನೀರು ಕಂಟಕ ಅನ್ನೋ ವರದಿ ಬಂದಿದೆ. ಕಳಪೆ ಹಾಗೂ ಕಲಬೆರಕೆ ಆಹಾರಗಳ ವಿರುದ್ಧ ಸಮರ ಸಾರಿರೋ ಆರೋಗ್ಯ ಇಲಾಖೆ ಕೆಲ ಕಂಪನಿಗಳ ನೀರಿನ ಅಸಲಿಯತ್ತು ಬಯಲು ಮಾಡಿದೆ.
ಬಾಯಿ ಚಪ್ಪರಿಸಿ ತಿನ್ನೋ ಪನ್ನೀರ್ ಡೇಂಜರ್, ಸಂಜೆ ಸ್ನಾಕ್ಸ್ ಅಂತ ತಿನ್ನೋ ಮಿಕ್ಸ್ಚರ್ ಕೂಡ ಅಸುರಕ್ಷಿತ. ಹಸಿರು ಬಟಾಣಿಯಲ್ಲಂತೂ ಕೆಮಿಕಲ್ಗಳ ಆಗರವೇ ಇದೆ. ಸಿಹಿ ತಿಂಡಿ ಕೂಡ ಕಲಬೆರಕೆ ಆಗಿರೋದು ಬಯಲಾಗಿದೆ. ಅದರಲ್ಲೂ ದಾಹ ತಣಿಸೋ ನೀರು ಕೂಡ ಸುರಕ್ಷಿತವಾಗಿಲ್ಲ ಅನ್ನೋ ವರದಿ ಎಲ್ಲರನ್ನೂ ಶಾಕ್ ಆಗುವಂತೆ ಮಾಡಿದೆ. ಬಾಟಲ್ ನೀರ್ ಡೇಂಜರ್ ಡೇಂಜರ್. ತೊಂಬತ್ತೈದು ಕಂಪನಿ ನೀರು ಅಸುರಕ್ಷಿತ, ಎಂಬತ್ತೆಂಟು ಕಂಪನಿ ನೀರು ಕಳಪೆ. Colour candy, colour gobi, colour kebab ಅಂತ ಆರೋಗ್ಯಕ್ಕೆ ಹಾನಿಕರ ಆಗಿದ್ದ ಫುಡ್ ಐಟಂಗಳು ರಾಜ್ಯದಲ್ಲಿ ಬ್ಯಾನ್ ಆಗಿವೆ. ಆರೋಗ್ಯಕ್ಕೆ ಕಂಟಕವಾಗಿರೋ ಆಹಾರ ಪದಾರ್ಥಗಳ ಮೇಲೆ ಸಮರ ಸಾರಿರೋ ಆರೋಗ್ಯ ಇಲಾಖೆ ಇವತ್ತು ಪನ್ನೀರ್, ಹಸಿರು ಬಟಾಣಿ, ತುಪ್ಪ, ಸಿಹಿ ತಿಂಡಿ, ಖಾರ ಮಿಕ್ಸ್ಚರ್, ಔಷಧಗಳ ಗುಣಮಟ್ಟದ ಬಗ್ಗೆ ಶಾಕಿಂಗ್ ಮಾಹಿತಿ ರಿಲೀಸ್ ಮಾಡಿದೆ. ಇವುಗಳಲ್ಲಿ ಹಲವು ಕಂಪನಿಯ ಐಟಂಗಳು ಅಸುರಕ್ಷಿತ ಅನ್ನೋ ರಿಪೋರ್ಟ್ ಬಂದಿದೆ. ವಿಷಯ ಏನು ಅಂದ್ರೆ, ಕುಡಿಯೋ ನೀರಿನ ಬಗ್ಗೆನೂ ಶಾಕ್ ಆಗುವಂತ ವರದಿಯೇ ಬಂದಿದೆ. ಇನ್ನೂರ ತೊಂಬತ್ತಾರು ಕುಡಿಯುವ ನೀರಿನ ಬಾಟಲ್ಗಳ ಸ್ಯಾಂಪಲ್ ಸಂಗ್ರಹಿಸಲಾಗಿದ್ದು, ಈ ಪೈಕಿ ಇನ್ನೂರೈವತ್ತೈದು ಮಾದರಿಗಳ ವಿಶ್ಲೇಷಣಾ ಕಾರ್ಯ ಪೂರ್ಣಗೊಂಡಿದೆ. ಬರೋಬ್ಬರಿ ತೊಂಬತ್ತೈದು ಮಾದರಿಯ ಬಾಟಲ್ ನೀರ್ ಅಸುರಕ್ಷಿತ ಅನ್ನೋ ವರದಿ ಬಂದಿದೆ. ಇನ್ನು ಎಂಬತ್ತೆಂಟು ಮಾದರಿಯ ಬಾಟಲ್ ನೀರ್ ಕಳಪೆ ಆಗಿದ್ರೆ ನಲವತ್ತೊಂದು ಮಾದರಿಯ ಬಾಟಲ್ ನೀರ್ ವರದಿ ಇನ್ನೂ ಬರಬೇಕಿದೆ.
ಇನ್ನೂರ ಐವತ್ತೈದು ಮಾದರಿಗಳಲ್ಲಿ ಎಪ್ಪತ್ತೆರಡು ಮಾತ್ರ ಸುರಕ್ಷಿತ, ತೊಂಬತ್ತೈದು ಮಾದರಿಗಳು ಅಸುರಕ್ಷಿತ, ಅಂದರೆ ಅನ್ಸೇಫ್. ಈ ಬಾಟಲ್ಡ್ ವಾಟರ್ ಅನ್ಸೇಫ್ ಅಂತ ಬಂದಿದೆ. ಮತ್ತು ಎಂಬತ್ತೆಂಟು ಮಾದರಿ ಕಳಪೆ ಗುಣಮಟ್ಟ. ಕಳಪೆ ಅಂತ ಹೇಳಿದ್ರೆ ಸ್ವಲ್ಪ ಈ ಮಿನರಲ್ ಕಂಟೆಂಟಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರ್ತದೆ, ಅದು ಯಾವ ಥರ ಇರಬೇಕು, ಆ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಆಗಿಲ್ಲ ಅಂತ ಒಂದು.
ಕುಡಿಯೋ ನೀರಿನಲ್ಲಿದೆ ಬ್ಯಾಕ್ಟೀರಿಯಾ, ರಾಸಾಯನಿಕ. ಅಷ್ಟಕ್ಕೂ ನೀರಿನ ಬಾಟಲ್ಗಳನ್ನ ಪರೀಕ್ಷೆಗೊಳಪಡಿಸಿದಾಗ ತೊಂಬತ್ತೈದು ಮಾದರಿಗಳು ಅಸುರಕ್ಷಿತ ಅನ್ನೋದು ಗೊತ್ತಾಗಿದೆ. ಅಂದ್ರೆ ಇವುಗಳಲ್ಲಿ ಬ್ಯಾಕ್ಟೀರಿಯಾ, ಆರೋಗ್ಯಕ್ಕೆ ಹಾನಿಕರ ಆಗಿರೋ ರಾಸಾಯನಿಕ ಅಂಶಗಳು ಇರೋದು ಗೊತ್ತಾಗಿದೆ. ಕಳಪೆ ಅಂತಿರೋ ನೀರು ಅಷ್ಟೊಂದು ಡೇಂಜರ್ ಅಲ್ದಿದ್ರೂ ಅಸುರಕ್ಷಿತ ಅಂತ ಬಂದಿರೋ ನೀರು ಆರೋಗ್ಯಕ್ಕೆ ಕಂಟಕವಾಗಿದೆ.
ಈ ಅಸುರಕ್ಷಿತ ಅಂತ ಬರುವಂಥದ್ದು ಅದು ಮೈಕ್ರೋಬಯಾಲಜಿ ಮತ್ತು ಈ ಕೆಮಿಕಲ್ ಅನಾಲಿಸಿಸ್ ಮಾಡಿದಾಗ ಅದರಲ್ಲಿ ಬೇರೆ ಬೇರೆ ಏನು ಇರಬಾರ್ದು ಅಂತ, ಯಾವ ಕೆಮಿಕಲ್ಸ್ ಇರಬಾರ್ದು ಅವೆಲ್ಲ ಇರುವಂಥದ್ದು, ಅಥವಾ ಕೆಲವು ಕಡೆ ಈ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಕಂಡುಬಂದಿರತಕ್ಕಂಥದ್ದು.
ಬಿಸಿಲು ಅಂತ ನೀರು ಕುಡಿಯೋ ಮುನ್ನ ಹುಷಾರ್.
ಜಿಲ್ಲೆ ಜಿಲ್ಲೆಯಲ್ಲೂ ಇವೆ ಡೇಂಜರ್ ವಾಟರ್. ಸದ್ಯ ಬಿರು ಬಿಸಿಲಿರೋದ್ರಿಂದ ಜನ ಕಂಡ್ ಕಂಡಲ್ಲಿ ನೀರು ಖರೀದಿಸಿ ದಾಹ ತೀರಿಸ್ಕೊಳ್ತಾರೆ. ಯಾವ ಕಂಪನಿ ನೀರು, ಯಾವ ಬ್ರ್ಯಾಂಡ್ ನೀರು ಅನ್ನೋದನ್ನು ನೋಡೋದಿಲ್ಲ. ಹಾಗಾದ್ರೆ ಯಾವೆಲ್ಲ ಕಂಪನಿ ನೀರು ಅಸುರಕ್ಷಿತವಾಗಿವೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ತುಮಕೂರಿನಲ್ಲಿ ತಯಾರಾಗಿ ಮಾರಾಟ ಆಗ್ತಿರೋ ಎಸ್ ಎಸ್ ಹಾಗೂ ಸಿಗ್ನೇಚರ್ ಕಂಪನಿ ಬಾಟಲ್ ನೀರು ಅಸುರಕ್ಷಿತ ಆಗಿದೆ. ಅದರಂತೆ ಬೆಳಗಾವಿಯಲ್ಲಿ ಅಕ್ವಾ ಚಾಯ್ಸ್, ಮಂಡ್ಯದಲ್ಲಿ ಅಪೋಲೋ ಅಕ್ವಾ, ಹಾವೇರಿಯಲ್ಲಿ ಸ್ವಾಸ್ಥ್ಯ ನೀರು ನಮ್ಮ ಆರೋಗ್ಯವನ್ನೇ ಕೆಡಿಸುತ್ತವೆ. ಇನ್ನು ಮೈಸೂರು ನಗರದಲ್ಲಿ ಜಾನ್ಯುಯಲ್ ಅಕ್ವಾ, ಕಲ್ಯಾಣಿ, ವಿಜಯಪುರದಲ್ಲಿ ಲೋಹಿಶಾ, ರಾಯಚೂರಿನಲ್ಲಿ ರಾಯಲ್ ನೈನ್ ಹಾಗೂ ಆಕ್ಸಿಪೇಸ್ಟ್ ಅನ್ನೋ ಕಂಪನಿ ನೀರು ಸುರಕ್ಷಿತವಾಗಿಲ್ಲ. ಅಷ್ಟೇ ಅಲ್ಲ, ಹಾಸನದ ಅಕ್ವಾ ಕೇರ್, ಸ್ಮಾರ್ಟ್ ಸಿಗ್ನೇಚರ್, ಶಿವಮೊಗ್ಗದ ಡಿಯೋ ಡ್ರಾಪ್ಸ್ ಹಾಗೂ ಯಾದಗಿರಿಯ ಬೆಸ್ಟಾರ್ನ್ ಮತ್ತು ಕೊಡಗಿನಲ್ಲಿ ಮಾರಾಟ ಆಗ್ತಿರೋ ಆಕ್ವಾ, ಬಾಗಲಕೋಟೆಯ ಆಕ್ವಾ ಸಾಗರ್, ಬೆಳಗಾವಿಯ ಒನ್ ಮತ್ತು ಸ್ಪಿರಲ್ ಆಕ್ವಾ ನೀರು ಅಸುರಕ್ಷಿತ ಅನ್ನೋ ವರದಿ ಬಂದಿದೆ. ನೀರಿನ ಬಾಟಲ್ಗಳನ್ನ ಬಿಸಿಲಿನಲ್ಲಿಟ್ಟಾಗ ಪ್ಲಾಸ್ಟಿಕ್ ಅಂಶ ನೀರಿಗೆ ಸೇರಿಕೊಳ್ಳುತ್ತೆ. ಆ ಮೂಲಕ ಆರೋಗ್ಯಕ್ಕೆ ಕಂಟಕ ಆಗುತ್ತೆ ಅಂತಾರೆ ವೈದ್ಯರು.
ಈ ಬಿಸ್ಫಿನಾಲ್ ಎ ಅಂತ ಏನಿದೆ ಪ್ಲಾಸ್ಟಿಕ್ ಅಂಶ, ಕೆಮಿಕಲ್, ಇದು ನೀರಿಗೆ ಸೇರ್ಪಡೆ ಆದಾಗ ಖಂಡಿತ ನೀರು ಕಲುಷಿತ ಆಗುತ್ತೆ. ಇಂಥ ನೀರನ್ನ ಸಾಮಾನ್ಯವಾಗಿ ಎಲ್ಲರೂ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ನಾವು ಬಳಕೆ ಮಾಡಿದ್ರೆ ಖಂಡಿತವಾಗೂ ಇದು ನಮ್ಮ ದೇಹದ ಎಂಡೋಕ್ರೈನ್ ಸಿಸ್ಟಮ್ ಮೇಲೆ ಈ ಕೆಮಿಕಲ್ ಆ್ಯಕ್ಟ್ ಆನ್ ಮಾಡುತ್ತೆ.
ಪನ್ನೀರ್, ಕೋವಾ, ಬಟಾಣಿ ಅಂತ ಒಂದೊಂದೇ ಪದಾರ್ಥಗಳು ಕಲಬೆರಕೆ ಆಗಿರೋದು ಗೊತ್ತಾಗಿದೆ. ಅದರಲ್ಲೂ ಕೆಲ ಕಂಪನಿಗಳ ಬಾಟಲ್ ನೀರು ಕೂಡ ಆರೋಗ್ಯಕ್ಕೆ ಹಾನಿ ಅಂತ ಬಂದಿರೋ ವರದಿ ಎಲ್ಲರೂ ಶಾಕ್ ಆಗುವಂತೆ ಮಾಡಿದೆ. Anil Kalkere, T V nine, Bengaluru.